ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನಿಂದ 35 ಕಿಲೋಮೀಟರ್ ದೂರದಲ್ಲಿರುವ ಕೆರಾಡಿ ಎಂಬ ಪ್ರಕೃತಿ ರಮಣೀಯ ಗ್ರಾಮದ 4 ಕಿಲೋಮೀಟರ್ ದೂರದಲ್ಲಿ ದತ್ತುಪುತ್ರ ಎಂಬಂತಾಗಿರುವ ಮೂಡುಗಲ್ಲು ಎಂಬ ಊರಿನ ಪ್ರಾಕೃತಿಕ ವಿಸ್ಮಯವೇ ಇವತ್ತಿನ ಕಾರ್ಯಕ್ರಮದ ವಿಶೇಷ. ದಟ್ಟ ಕಾಡಿನ ನಡುವಿನ ಪುಟ್ಟ ಗ್ರಾಮದ ನಟ್ಟ ನಡುವೆ ಇರುವುದೇ ಈ ಮೂಡುಗಲ್ಲು ಪ್ರಾಂತ್ಯ. ಅತ್ಯಂತ ರಮಣೀಯವೂ ಅನುಪಮವೂ ವೈಶಿಷ್ಟ್ಯಪೂರ್ಣವೂ ಆಗಿರುವ ಕೆಂಪುಗಲ್ಲಿನ 8 ಅಡಿ ಎತ್ತರದ ಗುಹೆಯಲ್ಲಿ 100 ಅಡಿ ನೀರಿನಲ್ಲಿಯೇ ಸಾಗಿದರೆ ಅತ್ಯಂತ ತೇಜಸ್ವಯುತವಾದ ಆದಿ ಕೇಶವನಾಥನ ಉದ್ಭವ ಮೂರ್ತಿ ಮನ ತುಂಬಿಕೊಳ್ಳುತ್ತದೆ. ಅದುವೇ ಕೇಶವನಾಥನ ಕ್ಷೇತ್ರ. ಗುಹೆಯ ಒಳ ಪ್ರವೇಶಿಸುವಾಗ ಸ್ವಲ್ಪ ತಲೆ ತಗ್ಗಿಸಿ ನಡೆದರೆ ಒಳಗೆ ಸುಮಾರು 200 ಜನ ಭಕ್ತಾಭಿಮಾನಿಗಳು ನಿಲ್ಲುವ ತಂಪಾದ ಸ್ಥಳಾವಕಾಶವೂ ಇಲ್ಲಿದೆ. ಈ ಸ್ಥಳಕ್ಕೆ ಸ್ಥಳ ಪುರಾಣವನ್ನ ನೋಡುವುದಾದರೆ ವಂಡಾರು ಕಂಬಳಗದ್ದೆ ಮತ್ತು ಕೆರಾಡಿ ಕಂಬಳಗದ್ದೆ ದೇವತೆಗಳಿಂದ ಒಂದೇ ದಿನ ನಿರ್ಮಿಸಲ್ಪಟ್ಟಿತ್ತಂತೆ. ಹೀಗೆ ಮುಂದುವರಿದರೆ ಅಪಾಯ ಎಂಬುದನ್ನು ಅರಿತ ಶ್ರೀಕೃಷ್ಣ ಪರಮಾತ್ಮ ಕಲ್ಲಿನ ಕೋಳಿಯಾಗಿ ಕೂಗುತ್ತಾನೆ. ಆ ಸಮಯದಲ್ಲಿ ದೇವತೆಗಳು ಹಲಸಿನ ಹಣ್ಣನ್ನ ತಿನ್ನುತ್ತಿರುತ್ತಾರೆ. ಬೆಳಗಾಯಿತೆಂದು ಗಾಬರಿಯಿಂದ ಅದನ್ನು ಅಲ್ಲೇ ಬಿಟ್ಟು ತೆರಳುತ್ತಾರೆ. ಈಗಲೂ ಕೂಡ ಕಲ್ಲಿನ ರೂಪದ ಹಲಸಿನ ಹಣ್ಣಿನ ಕುರುಹು ಅಲ್ಲಿದೆ. ಈಗಿನ ಮೂಡುಗಲ್ಲು ಎಂಬಲ್ಲಿಗೆ ದೇವತೆಗಳು ಬಂದಾಗ ಸರಿಯಾಗಿ ಬೆಳಗಾಗಿರುತ್ತದೆ. ದೇವತೆಗಳು ಅಲ್ಲೇ ಒಂದು ಚಿಕ್ಕ ಗುಹೆಯನ್ನ ಪ್ರವೇಶಿಸುತ್ತಾರೆ. ಸಮಯ ಸಾಧಿಸಿದ ಶ್ರೀಕೃಷ್ಣ ಆ ಗುಹೆಯ ಸುತ್ತ ಭದ್ರ ಕೋಟೆಯನ್ನ ಕಟ್ಟುತ್ತಾನೆ. ಕಾಶಿಯಲ್ಲಿ ನೆಲೆಸಿರುವ ಶಿವನನ್ನು ಕುರಿತಾಗಿ ಮೂಡುಗಲ್ಲಿನಲ್ಲಿ ಋಷಿಮುನಿಗಳು ತಪಸ್ಸನ್ನಾಚರಿಸುತ್ತಾರೆ. ಶಿವ ಕಾಶಿಯಿಂದ ಮೂಡುಗಲ್ಲಿನಲ್ಲಿ ಕೇಶವನಾಥೇಶ್ವರನಾಗಿ ಮೂಡಿಬರುತ್ತಾನೆ. ಉದ್ಭವ ಮೂರ್ತಿಯ ಹಿಂದಿರುವ ನೀರಿನ ಒರತೆ, ಬೋರ್ಗೆರೆಯುವ ಕತ್ತಲಿನಲ್ಲಿರುವ ಸುರಂಗ ಮಾರ್ಗ ಕಾಶಿಯನ್ನ ತಲುಪುತ್ತದೆ ಎನ್ನುವ ಪ್ರತೀತಿ ಇಂದಿಗೂ ಇದೆ. ಇಲ್ಲಿನ ಹಾಗೂ ಪಕ್ಕದ ಮೇಳ್ಯ ಎಂಬ ಕೆರೆಗೆ ಸಂಪರ್ಕವಿದೆ ಎನ್ನಲಾಗಿದ್ದು, ಹೂವಿನ ಎಸಳುಗಳು Yellamavase ಎಂದು ತೇಲುವುದನ್ನ ಜನರು ಕಂಡಿದ್ದಾರೆ. ದೇವಸ್ಥಾನದ ಎದುರು ನೂರಾರು ಎಕರೆಯ ಮ್ಯಾಂಗನೀಸ್ ನಿಕ್ಷೇಪ ಹೊಂದಿರುವ ಮೂಡುಗಲ್ಲು ಪಾರಿ ಇದ್ದು, ಆ ಪಾರಿಯ ಮೇಲೆ ನಿಂತು ಸೂರ್ಯೋದಯ ಮತ್ತು ಸೂರ್ಯಾಸ್ತ ಎರಡನ್ನ ಸುಂದರವಾಗಿ ನೋಡಬಹುದಾಗಿದೆ. ಆಗುಂಬೆಯಲ್ಲಿ ಸೂರ್ಯಾಸ್ತವನ್ನ ವೀಕ್ಷಿಸಿದಷ್ಟೇ ಮುದವನ್ನ ಇಲ್ಲಿ ಕೂಡ ನೀವು ನಿಂತು ನೋಡಬಹುದಾಗಿದೆ. ಎಷ್ಟೇ ವೈಶಿಷ್ಟ್ಯಪೂರ್ಣ ಸ್ಥಳವಾದರೂ ಸೌಲಭ್ಯ ವಂಚಿತ ರಮಣೀಯ ಪ್ರದೇಶ ಇದು ಎನ್ನುವುದರಲ್ಲಿ ಎರಡು ಮಾತಿಲ್ಲ. ಮೂಡುಗಲ್ಲು ಕೆರಾಡಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಅತ್ಯಂತ ಕುಗ್ರಾಮ ಪ್ರದೇಶಗಳಲ್ಲಿ ಒಂದಾಗಿದ್ದು, ಆ ರಸ್ತೆಯಲ್ಲಿ ಅಲ್ಲಿಗೆ ಹೋಗುವುದೇ ದೊಡ್ಡ ಸಾಹಸ.
ಆ ದುರಸ್ತಿ ಕಾಣದ ದುರ್ಗಮ ರಸ್ತೆಗಳಲ್ಲಿ ಸಾಗಬೇಕಾದರೆ ಜೀವ ಕೈಯಲ್ಲಿ ಹಿಡಿದಿಟ್ಟುಕೊಂಡಂತೆ. ಪ್ರಕೃತಿಯ ವಿಶಿಷ್ಟವಾದ ಗುಹಾಂತರ ದೇವಾಲಯವೊಂದು ಸುಪ್ತವಾಗಿ ಉಳಿಯಲು ಇಲ್ಲಿಗೆ ಸೂಕ್ತವಾದ ಸಂಪರ್ಕ ವ್ಯವಸ್ಥೆ ಇಲ್ಲದಿರುವುದೇ ಕಾರಣ. ವಿದ್ಯುತ್ ಸಂಪರ್ಕವಂತೂ ಇಂದಿಗೂ ಆಗಲೇ ಇಲ್ಲ. ಸನಿಹದ ಒಂದೆರಡು ಕಿಲೋಮೀಟರ್ ವ್ಯಾಪ್ತಿಯಲ್ಲೇ ವಿದ್ಯುತ್ ಸಂಪರ್ಕವಿದ್ದರೂ ಇಲ್ಲಿಗೆ ಮಾತ್ರ ಇನ್ನೂ ವಿದ್ಯುತ್ ಸಂಪರ್ಕ ಬಂದಿಲ್ಲ. ಇದಕ್ಕೆ ಅರಣ್ಯ ಇಲಾಖೆ ಅಡ್ಡಿ ಮಾಡುತ್ತಿದೆ ಎನ್ನುವುದು ಗ್ರಾಮಸ್ಥರ ಅಳಲು. ಇಲ್ಲಿ ಯಾರಿಗಾದರೂ ಅನಾರೋಗ್ಯ ಕಾಡಿದರೆ ಮಳೆಗಾಲ ಸಂದರ್ಭ ಅವರನ್ನ ಹೊತ್ತುಕೊಂಡೇ ಕೆರಾಡಿ ಗ್ರಾಮಕ್ಕೆ ಬರಬೇಕಾಗುತ್ತದೆ. ರಸ್ತೆ ದುರಸ್ತಿಗೂ ಅರಣ್ಯ ಇಲಾಖೆಯ ತೊಡಕುಗಳು ಇದೆ ಎನ್ನಲಾಗಿದ್ದು, ಒಟ್ಟಾರೆ ಯಾವುದೇ ಮೂಲಭೂತ ಸೌಕರ್ಯ ಈ ಗ್ರಾಮಕ್ಕಿಲ್ಲದೆ ಸ್ವಾತಂತ್ರ್ಯ ನಂತರ ನಮಗೆ ಯಾವುದೇ ಸೌಕರ್ಯ ಸಿಕ್ಕಿಲ್ಲ ಎಂದು ಮುಗ್ಧ ಜನರು ನೊಂದು ನುಡಿಯುತ್ತಾರೆ. ಸರಿಯಾದ ರಸ್ತೆ ಸಂಪರ್ಕ ಇಲ್ಲದಿದ್ದರೂ ದೇವರ ನಿತ್ಯ ಪೂಜಾ ವಿಧಿ ನಿರ್ವಹಿಸಲು ಅರ್ಚಕರ ಕುಟುಂಬವೊಂದು ಇಲ್ಲಿ ನೆಲೆ ನಿಂತಿದೆ. ವೇದಮೂರ್ತಿ ರಾಘವೇಂದ್ರ ಕುಂಜತ್ತಾಯ ಎನ್ನುವ ಅರ್ಚಕರು ವರ್ಷಾನುವರ್ಷದಿಂದ ದೇವರ ನಿತ್ಯ ವಿಧಿಗಳನ್ನು ನೆರವೇರಿಸಿಕೊಂಡು ಬಂದಿದ್ದಾರೆ. ಈ ಗುಹೆಯಲ್ಲಿ ಸಾಕಷ್ಟು ಸಂಖ್ಯೆಯ ಮೀನುಗಳ ಜೊತೆ ಉರಗಗಳು ಇವೆ. ಗುಹೆಗೆ ಸಮಾನಾಂತರವಾಗಿ ಅಶ್ವತ್ಥ ಕಟ್ಟೆ ಇದ್ದು, ರಾತ್ರಿ ವೇಳೆ ಅಶ್ವತ್ಥ ಕಟ್ಟೆಗೂ ಗುಹೆಗೂ ನೇರವಾದ ಬೆಳಕಿನ ರೇಖೆ ಹಾದು ಹೋಗುವುದನ್ನು ಗಮನಿಸಿದ್ದೇನೆ ಎನ್ನುತ್ತಾರೆ ಅರ್ಚಕರು.
ಎಲ್ಲರಿಗೂ ನಮಸ್ಕಾರಗಳು. ಮೂಡುಗಲ್ಲು ಕೇಶವನಾಥೇಶ್ವರ ದೇವಸ್ಥಾನದ ಅರ್ಚಕರಾಗಿ ಒಂದೆರಡು ಮಾತು ಹೇಳ್ತಾ ಇದ್ದೇನೆ. ಕೆಮ್ಮಣ್ಣು ಪ್ರಸನ್ನಾಚಾರ್ಯ ಅವರಿಂದ ಅಷ್ಟಮಂಗಲ ಪ್ರಶ್ನೆ ಇಟ್ಟಾಗ ದೇವಸ್ಥಾನದಲ್ಲಿ ಉದ್ಭವಲಿಂಗ ಇರುವುದು, ತೀರ್ಥಬಾವಿ ಇರುವುದು ಮತ್ತು ಅಷ್ಟಬಂಧ ಪುನರ್ಪ್ರತಿಷ್ಠೆ ಬ್ರಹ್ಮಕಲಶ ಆಗಬೇಕಾಗಿರುವುದನ್ನು ಸೂಚಿಸಿರುತ್ತಾರೆ. ಅದೇ ಪ್ರಕಾರವಾಗಿ ನಾವು ಇಲ್ಲಿ ಜಾಗವನ್ನು ಉತ್ಖನನ ಮಾಡಿದಾಗ ಇಲ್ಲಿ ಒಂದು ತೀರ್ಥಬಾವಿ ನಮಗೆ ಇಲ್ಲಿ ತೋರಿ ಬಂತು, ಒಂದು ತೀರ್ಥಬಾವಿ ಮತ್ತು ಇಲ್ಲಿ ಒಂದು ಉದ್ಭವಲಿಂಗ ನಮಗೆ ಗೋಚರಕ್ಕೆ ಬಂತು. ಇದು ಎರಡನ್ನೂ ಈಗ ಒಂದು ಪೂಜಾದಿ ಕಾರ್ಯಗಳಲ್ಲಿ ಅಥವಾ ಒಂದು ಅಭಿಷೇಕವೋ ಅಥವಾ ಮತ್ತು ಇನ್ನೊಂದು ಅದಕ್ಕೆ ಪ್ರಾಯಶ್ಚಿತ್ತ ಕರ್ಮಗಳನ್ನು ಮಾಡಬೇಕಾಗಿ ಬಂದಿರುವುದರಿಂದ ಸುಮಾರು ಒಂದು 10-12 ಲಕ್ಷ ರೂಪಾಯಿ ಖರ್ಚು ನಮಗೆ ಉಂಟಾಗಿದೆ. ಆರ್ಥಿಕವಾಗಿ ನಮ್ಮ ದೇವಸ್ಥಾನದಲ್ಲಿ ಯಾವುದೇ ಒಂದು ವ್ಯವಸ್ಥೆಗಳು ಇಲ್ಲದೇ ಇರುವುದರಿಂದ ತಮ್ಮೆಲ್ಲರಲ್ಲಿ ತಾನು ಕೇಳಿಕೊಳ್ತಾ ಇದ್ದೇನೆ. ಒಂದು ಸ್ವಲ್ಪ ಮಟ್ಟಿಗೆ ಒಂದು ಧನ ಸಹಾಯವನ್ನು ಮಾಡಬೇಕು. ನಾಡ್ದು 13 ಮತ್ತು 14ನೇ ತಾರೀಕಿಗೆ ಅಷ್ಟಬಂಧ ಪುನರ್ಪ್ರತಿಷ್ಠೆ ಬ್ರಹ್ಮಕಲಶ ಮಾಡುವುದಂತ ನಿಶ್ಚಯ ಮಾಡಿದ್ದೇವೆ. ಸಾರ್ವಜನಿಕರು ತಾವೆಲ್ಲರೂ ಆಗಮಿಸಿ ನನಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಸಹಕಾರವನ್ನು ಕೊಡಬೇಕು. ತನುಮನ ಧನ ಸಹಾಯವನ್ನು ನೀಡಿ ನನಗೆ ಒಂದು ಮುಂದೆ ದೇವಸ್ಥಾನವನ್ನು ಮುಂದುವರಿಸ್ಕೊಂಡು ಹೋಗಲಿಕ್ಕೆ ಎಲ್ಲರೂ ಸಹಾಯ ಮಾಡಬೇಕೆಂದು ಕೇಳಿಕೊಳ್ತಾ ಇದ್ದೇನೆ. ಇದು ಅತ್ಯಂತ ಪ್ರಾಚೀನವಾದ ಪುರಾತನ ಗುಹಾಂತರ ದೇವಾಲಯವಾಗಿದ್ದು, ಇದರ ಒಳಭಾಗದಲ್ಲಿ ಇರುವಂಥದ್ದು ನಾಗತೀರ್ಥ. ಇದು ಈಚೆ ಕಡೆಯಲ್ಲಿ ಸಪ್ತ ನದಿಗಳ ಉಗಮ ಸ್ಥಾನ ಎನ್ನುವುದಾಗಿ ಹಿಂದಿನವರು ತಿಳಿದುಕೊಂಡು ಬಂದಿದ್ದಾರೆ. ಒಟ್ಟಾರೆಯಾಗಿ ಇದೊಂದು ಪವಿತ್ರ ತೀರ್ಥವಾಗಿರುವುದರಿಂದ ಇದನ್ನು ಮತ್ತೆ ಪರಿಶುದ್ಧಗೊಳಿಸಿ ಮತ್ತೆ ಸಾರ್ವಜನಿಕರಿಗೆ ತೆರೆದಿಡಬೇಕಾಗಿ ಬಂದಿರುವುದರಿಂದ ತಮ್ಮೆಲ್ಲರ ಸಹಕಾರ, ಅನುಮತಿ, ಬೆಂಬಲದೊಂದಿಗೆ ನಾವು ಮುಂದುವರಿಸ್ಕೊಂಡು ಹೋಗಬೇಕಾಗಿದೆ.
ಮೃಗ ಬೇಟೆ ಕೂಡ ಈ ಆವರಣದಲ್ಲಿ ಸಾಧ್ಯವಾಗುವುದಿಲ್ಲವಂತೆ. ಯಾವುದೇ ರಕ್ತಹಾರ ನೀಡಬೇಕಿದ್ದರೂ ಕೋಟೆಯ ಹೊರಭಾಗಕ್ಕೆ ಹೋಗಬೇಕು ಎನ್ನುತ್ತಾರೆ ಅರ್ಚಕರು. ನಾಡಿನ ಬಹುತೇಕ ಕಡೆ ಇರುವ ಕೋಟೆಗಳೆಲ್ಲ ನಾಮಾವಶೇಷವಾದರೂ ಕೂಡ ಇದು ಮಾತ್ರ ಇಂದಿಗೂ ಬಲಿಷ್ಠವಾಗಿದೆ. ಇಷ್ಟೆಲ್ಲ ಐತಿಹಾಸಿಕ ಪುರಾಣ ಪ್ರಸಿದ್ಧವೂ ಆಗಿರುವ ಮೂಡುಗಲ್ಲು ಅಗತ್ಯ ಮೂಲಭೂತ ಸೌಲಭ್ಯಗಳಿಂದ ವಂಚಿತವಾಗಿ ಸುಪ್ತವಾಗಿ ಉಳಿದಿದೆ. ವರ್ಷಂಪ್ರತಿ Yellamavase ಯ ದಿನ ಇಲ್ಲಿ ಬಹುದೊಡ್ಡ ಹಬ್ಬ ನಡೆಯುತ್ತದೆ. ಪರಿಸರದ ಯುವಕರು ಮತ್ತು ದೇವಸ್ಥಾನದ ಪುರೋಹಿತರಾದ ರಾಘವೇಂದ್ರ ಕುಂಜತ್ತಾಯರು ದಾನಿಗಳಿಂದ ಅಲ್ಪ ಸ್ವಲ್ಪ ಹಣ ಸಂಗ್ರಹಿಸಿ ಹಬ್ಬವನ್ನ ಆಚರಿಸಿಕೊಂಡು ಬರುತ್ತಿದ್ದಾರೆ. ಇದೀಗ ದೇವಳದಲ್ಲಿ ಅಷ್ಟಮಂಗಳ ಪ್ರಶ್ನೆಯ ಅಂಗವಾಗಿ ಮಾರ್ಚ್ 12ರಿಂದ 14ರ ತನಕ ಅಷ್ಟಬಂಧ ಪ್ರತಿಷ್ಠೆ ಮತ್ತು ಬ್ರಹ್ಮಕಲಶ ಮಹೋತ್ಸವವನ್ನು ಹಮ್ಮಿಕೊಂಡಿದ್ದಾರೆ. ಅಂದಾಜು 10 ಲಕ್ಷಗಳ ಮೊತ್ತದ ಧಾರ್ಮಿಕ ಕಾರ್ಯಕ್ರಮ ನೆರವೇರಲಿದ್ದು, ಅದು ಯಶಸ್ವಿಯಾಗಬೇಕೆಂದರೆ ನಿಮ್ಮೆಲ್ಲರ ಆರ್ಥಿಕ ಸಹಕಾರ ಇಲ್ಲಿಗೆ ಅತ್ಯಗತ್ಯವಾಗಿದೆ. ಇತ್ತೀಚೆಗಷ್ಟೇ ಗುಹೆಯ ಒಳಭಾಗದ ಕೆಲಸ ಮಾಡುತ್ತಿದ್ದಾಗ ಆಶ್ಚರ್ಯವೆಂಬಂತೆ ತೀರ್ಥಬಾವಿ ಮತ್ತು ಉದ್ಭವ ಲಿಂಗ ಪತ್ತೆಯಾಗಿದ್ದು, ಇನ್ನೂ ಕೂಡ ಹಲವು ವಿಸ್ಮಯಗಳಿಗೆ ಇದು ಎಡೆ ಮಾಡಿಕೊಟ್ಟಿದೆ. ವಿಷ್ಣು ಮತ್ತು ಶಿವನ ಐಕ್ಯವಾದ ಶ್ರೀ ಕೇಶವನಾಥೇಶ್ವರ ಸನ್ನಿಧಿಯ ಮಹಾಕಾರ್ಯಕ್ಕೆ ನೀವು ಕೂಡ ಭಾಗಿಯಾಗಬಹುದು. ಮಹಾಶಿವನ ಮಹಾಕಾರ್ಯಕ್ಕೆ ಊರ ಮಂದಿ ನಿಮ್ಮ ಸಹಾಯವನ್ನ ಯಾಚಿಸುತ್ತಿದ್ದಾರೆ. ನಿಮಗೂ ಕೂಡ ಸಹಾಯ ಮಾಡಬೇಕು, ಶಿವನ ಕೃಪೆಗೆ ಪಾತ್ರರಾಗಬೇಕು ಎನ್ನುವ ಆಶಯವಿದ್ದಲ್ಲಿ ನಿಮಗಾದ ತನು ಮನ ಧನದ ಸಹಾಯವನ್ನು ಮಾಡಬಹುದು.
Heggadde studio YouTube channel ನೋಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ಮಾಡಿದ್ದೀನಿ, ನೀವು ಮಾಡಿ.